ಇದು ನಮ್ಮ ವರದಿಯ ಫಲಶ್ರುತಿ ಕಣ್ರಿ. CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ದಾವಣಗೆರೆ ವರದಿಗಾರ DM Prabhakar ನಿನ್ನೆ ನೀಡಿದ ವರದಿಗೆ 24 ಗಂಟೆಯೊಳಗೆ ಸ್ಪಂದಿಸಿದ ಸ್ಥಳೀಯ ಆಡಳಿತ ಪ್ರಯಾಣಿಕರ ಉಪಯೋಗಕ್ಕೆ ಬಾರದ ಬಸ್ ನಿಲ್ದಾಣ ಎಂದು ನಾವು ನಿನ್ನೆ ಹೊನ್ನಾಳಿ ತಾಲೂಕಿನ ದಿಗಡೂರು ಗ್ರಾಮದ ಹರಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊನ್ನಾಳಿ ಹಾಗೂ ಶಿವಮೊಗ್ಗದ ಮುಖ್ಯ ರಸ್ತೆಯಲ್ಲಿರುವಂಥ ಉಪಯೋಗಕ್ಕೆ ಬಾರದ ಬಸ್ ನಿಲ್ದಾಣ ಎಂದು ಸುದ್ದಿ ಪ್ರಕಟಿಸಿದ್ದೆವು. ಸುದ್ದಿ ಪ್ರಕಟಿಸಿ 24 ಗಂಟೆಯೊಳಗೆ ಸ್ಪಂದಿಸಿದ ಸ್ಥಳೀಯ ಆಡಳಿತ, ಇದಕ್ಕೆ CN23 news ಚಾನಲ್ನಿಂದ ಸಹ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. 2018-19ನೇ ಸಾಲಿನಲ್ಲಿ ಅಂದಿನ MLA MP ರೇಣುಕಾಚಾರ್ಯರವರು ಸುಮಾರು 3.50 ಲಕ್ಷ ರು ಅನುದಾನದಲ್ಲಿ ನಿರ್ಮಿಸಿದ ಬಸ್ ನಿಲ್ದಾಣ ಹಾಳು ಕೊಂಪೆಯಂತಾಗಿತ್ತು. ನೋಡ್ರಿ ಹೇಗಿದೆ ಈ ನಿಲ್ದಾಣವನ್ನು ನಾವು ನಿನ್ನೆ ನಿಮ್ಮ CN23 news ಚಾನಲ್ನಲ್ಲಿ ಸುದ್ದಿಯನ್ನು ಬಿತ್ತರಿಸಿದ್ದೆವು. ಸುದ್ದಿ ಬಿತ್ತರಿಸಿದ 24 ಗಂಟೆಯೊಳಗೆ ಸ್ಥಳೀಯ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಿರುವುದನ್ನು ನಾವಿಲ್ಲಿ CN23 news ಚಾನಲ್ನಲ್ಲಿ ಅವರಿಗೆ ಸ್ವಾಗತ ಬಯಸ್ತಿದ್ದೇವೆ. ನೋಡ್ರಿ ಯಾವ ರೀತಿ ಹಾಳು ಕೊಂಪೆಯಂತಾದಂಥ ಬಸ್ ನಿಲ್ದಾಣವನ್ನು ನಾವು ಸುದ್ದಿ ಪ್ರಕಟಿಸಿದ ಕೇವಲ 24 ಗಂಟೆಯೊಳಗೆ ಫಳಫಳ ಹೊಳೆಯುವಂತೆ ಮಾಡಿದ್ದನ್ನು ನಿಮ್ಮ CN23 news channel ಇಂದು ಸಹ ಮತ್ತೆ ತೋರಿಸಲು ಬಯಸ್ತಿದ್ದೇವೆ. ಪ್ರಿಯ ವೀಕ್ಷಕರೇ, ನೋಡ್ರಿ, ಸರ್ಕಾರದ ಅನುದಾನದಲ್ಲಿ ನಿರ್ಮಾಣವಾದಂತಹ ಬಸ್ ನಿಲ್ದಾಣ ಎಂಥ ಹಾಳು ಕೊಂಪೆಯಂತಾಗಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನಿನ್ನೆಯ ಸುದ್ದಿಯಲ್ಲಿ ಈ ಬಗ್ಗೆ ಸವಿಸ್ತಾರವಾಗಿ ನಾವು ನಿಮಗೆ ತೋರಿಸಿದ್ದೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಹೊನ್ನಾಳಿ ವರದಿಗಾರ DM Prabhakar ಅವರು ನಿನ್ನೆ ಮಾಡಿದಂಥ ಸುದ್ದಿಗೆ ಸ್ಥಳೀಯ ಜಿಲ್ಲಾಡಳಿತ ಕೇವಲ 24 ಗಂಟೆಯೊಳಗೆ ಸ್ಪಂದಿಸಿದ್ದಕ್ಕೆ ನಿಮ್ಮ CN23 news ಚಾನಲ್ನಿಂದ ಸಹ ಸ್ಥಳೀಯ ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನು ಬಯಸ್ತಿದ್ದೇವೆ. ಇದು ನೋಡ್ರಿ, ಹೊನ್ನಾಳಿ ಹಾಗೂ ಶಿವಮೊಗ್ಗದ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವಂತಹ ಚಿತ್ರಣ. ನೋಡಿ, ನಮ್ಮ ಸುದ್ದಿ ಬಿತ್ತರಗೊಂಡು 24 ಗಂಟೆಯೊಳಗೆ ಬಸ್ ಸ್ಟ್ಯಾಂಡ್ ಹೇಗೆ ಫಳ ಫಳ ಹೊಳೆಯುತ್ತಿದೆ ನೋಡ್ರಿ. ಇದು CN23 news ಚಾನಲ್ನ ಎಫೆಕ್ಟ್ ಎಂದು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ನಿನ್ನೆ ಹೇಗಿದ್ದ ಬಸ್ ನಿಲ್ದಾಣ ಇಂದು ಹೇಗಾಗಿದೆ ನೋಡ್ರಿ. ಇದಕ್ಕೆಲ್ಲ ನಿಮ್ಮ CN23 news ಚಾನಲ್ನಲ್ಲಿ ನಿನ್ನೆ ಸುದ್ದಿ ಬಿತ್ತರಗೊಂಡ ತಕ್ಷಣ ಅಲ್ಲಿನ ಸ್ಥಳೀಯ ಆಡಳಿತ ಎಚ್ಚೆತ್ತುಕೊಂಡು ಬಸ್ ನಿಲ್ದಾಣವನ್ನು ಸ್ವಚ್ಛಗೊಳಿಸಲು ಕಾರ್ಯ ಪ್ರಾರಂಭಿಸಿದೆ. ನಿನ್ನೆ ಇದ್ದಂಥ ಬಸ್ ನಿಲ್ದಾಣಕ್ಕೂ ಇಂದಿನ ಬಸ್ ನಿಲ್ದಾಣಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಕಣ್ರಿ. ನಮಗೆ ಅನಿಸುತ್ತೆ ಇದು ನಿನ್ನೆ ಇದ್ದಂಥ ಬಸ್ ನಿಲ್ದಾಣವೆಂದು. ಅಲ್ಲಿನ ಸ್ಥಳೀಯ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ JCB ಮುಖಾಂತರ ಈ ಬಸ್ ನಿಲ್ದಾಣದ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸುತ್ತಿರುವಂತಹ ದೃಶ್ಯವನ್ನು ಸಹ ನಿಮ್ಮ CN23 news ಚಾನೆಲ್ನಲ್ಲಿ ತೋರಿಸಲು ಬಯಸ್ತಿದ್ದೇವೆ. ನಮ್ಮ ಸುದ್ದಿಗೆ ಸ್ಪಂದಿಸಿದ ಅಲ್ಲಿನ ಸ್ಥಳೀಯ ಆಡಳಿತಕ್ಕೆ CN23 news ಚಾನೆಲ್ನಿಂದ ಸಹ ಸ್ವಾಗತವನ್ನು ಬಯಸ್ತಿದ್ದೇವೆ. ಈ ಕೆಲಸವನ್ನು ಮೊದಲೇ ಸ್ಥಳೀಯ ಆಡಳಿತ ಮಾಡಬಹುದಾಗಿತ್ತು. ಆದರೆ ನಮ್ಮ CN23 news ಚಾನೆಲ್ನಲ್ಲಿ ಸುದ್ದಿ ಬಿತ್ತರಗೊಂಡ ತಕ್ಷಣ ಅಲ್ಲಿನ ಸ್ಥಳೀಯ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದನ್ನು ನಿಮ್ಮ CN23 news ಚಾನೆಲ್ನಲ್ಲಿ ನಾವಿಲ್ಲಿ ತೋರಿಸಲು ಬಯಸ್ತಿದ್ದೇವೆ. ನಿನ್ನೆಯ ಬಸ್ ನಿಲ್ದಾಣಕ್ಕೂ ಇಂದಿನ ಬಸ್ ನಿಲ್ದಾಣಕ್ಕೂ ಅಜಗಜಾಂತರ ವ್ಯತ್ಯಾಸವನ್ನು ನೀವು ಇಲ್ಲಿ ನಿಮ್ಮ CN23 news ಚಾನೆಲ್ನಲ್ಲಿ ನೋಡಬಹುದು. ಪ್ರಿಯ ವೀಕ್ಷಕರೇ, ಅಲ್ಲಿನ ಸ್ಥಳೀಯ ತಾಲೂಕು ಆಡಳಿತಕ್ಕೆ CN23 news ಚಾನೆಲ್ನಿಂದ ಧನ್ಯವಾದಗಳು. ಇದು ನಿನ್ನೆಯ ಚಿತ್ರಣ, ಮತ್ತೊಮ್ಮೆ ನಾವಿಲ್ಲಿ ತೋರಿಸಲು ಬಯಸ್ತಿದ್ದೇವೆ. ನಿನ್ನೆಯ ಚಿತ್ರಣಕ್ಕೂ ಇಂದಿನ ಚಿತ್ರಣಕ್ಕೂ ಹೇಗಿದೆ ನೀವೇ ನೋಡಿ. ನಮ್ಮ ವರದಿಯ ಫಲಶ್ರುತಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್.